ಪ್ರೀತಿಯ ಮಕ್ಕಳಿಗೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ಕತೆ ಮೂಲಕ ನಿಮಗೆ ಒಂದು ಒಳ್ಳೆ ಸಂದೇಶನ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಕಥೆಯ ಹೆಸರು ಪ್ರಾಮಾಣಿಕತೆ. ತುಂಬ ಚೆನ್ನಾಗಿದೆ ಈ ಕತೆ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಒಂದು ಊರಿನಲ್ಲಿ ನಾರಾಯಣ ಎಂಬ ಪ್ರಾಮಾಣಿಕನಾದ ಹುಡುಗನಿದ್ದನು. ಒಂದು ಊರಿನಲ್ಲಿ ನಾರಾಯಣ ಎಂಬ ಪ್ರಾಮಾಣಿಕನಾದ ಹುಡುಗನಿದ್ದನು. ನಿಮಗೆಲ್ಲ ಇಲ್ಲಿ ಫೋಟೋ ಕಾಣಿಸ್ತಾ ಇದೆ. ಆದರೆ ಅವನು ಅನಕ್ಷರಸ್ಥ ಹಾಗೂ ಕಡು ಬಡವ. ಅವನು ಪಾಪ ಬಡವನಾಗಿರೋದ್ರಿಂದ ಓದೋದಕ್ಕೆ ಆಗಲಿಲ್ವಂತೆ, ಹಾಗಾಗಿ ಅವನು ಸ್ಕೂಲ್ಗೆ ಹೋಗೋಕ್ಕಾಗಲಿಲ್ಲ. ಒಂದು ದಿನ ಅವನ ತಂದೆಯು ಅವನಿಗೆ ಒಂದು ನೋಟನ್ನು ಕೊಟ್ಟು ಚಿಲ್ಲರೆ ತೆಗೆದುಕೊಂಡು ಬಾ, ಚಿಲ್ಲರೆ ತೆಗೆದುಕೊಂಡು ಬಾ ಎಂದನು. ಒಂದಿನ ಅವರಪ್ಪ ಅವನಿಗೆ ಒಂದು ನೋಟನ್ನು ಕೊಟ್ಟು ಅದಕ್ಕೆ ನೀನು ಚಿಲ್ಲರೆ ಇಸ್ಕೊಂಡು ಬಾ ಅಂತ ಹೇಳ್ತಾರೆ. ಅದಕ್ಕೆ ಹುಡುಗನು ಒಂದು ಅಂಗಡಿಗೆ ಹೋಗಿ ನೋಟನ್ನು ಕೊಟ್ಟು ಚಿಲ್ಲರೆ ತೆಗೆದುಕೊಂಡನು. ಆ ಹುಡುಗ ಏನು ಮಾಡ್ತಾನಂದರೆ ಆ ನೋಟ್ನ ಒಂದು ಅಂಗಡಿಗೆ ಎತ್ಕೊಂಡೋಗಿ ಕೊಟ್ಬಿಟ್ಟು, ಅಲ್ಲಿರೋರಿಗೆ ಕೊಟ್ಬಿಟ್ಟು ಚಿಲ್ಲರೆ ತಗೊಳ್ತಾನೆ. ಅಂಗಡಿಲಿ ತಾನೇ ನಮಗೆ ಚೇಂಜ್ ಸಿಗೋದು, ಅದಕ್ಕೆ ಅಂಗಡಿಗೆ ಹೋಗಿ ಆ ನೋಟ್ನ ಕೊಡ್ತಾನೆ. ಮತ್ತು ಅಂಗಡಿಯವರು ಅವನಿಗೆ ಚಿಲ್ಲರೆನ ಕೊಡ್ತಾರೆ. ನೋಡಿ ಇಲ್ಲಿ ಫೋಟೋಲಿ ಕಾಣಿಸ್ತಿದೆ ಅಲ್ಲ, ಸೊ ಚಿಲ್ಲರೆನ ಕೊಡ್ತಾರೆ. ಆಗ ಮುಸ್ಸಂಜೆ ಆಗಿತ್ತು, ಅಂದರೆ ಸಾಯಂಕಾಲದ ಸಮಯ ಆಗಿರುತ್ತೆ. ಮನೆಗೆ ಬಂದು ಹಣ ಸರಿಯಾಗಿದೆಯಾ ಎಂದು ದೀಪದ ಬೆಳಕಿನಲ್ಲಿ ಎಣಿಸಿ ನೋಡ್ತಾನೆ. ಮನೆಗೆ ಬಂದು ಏನು ಮಾಡ್ತಾನೆ, ಆ ದೀಪದ ಬೆಳಕಿನಲ್ಲಿ ಕರೆಕ್ಟಾಗಿ ನಾನು ಚೇಂಜ್ ಈಸ್ಕೊ ಬಂದಿದ್ದೀನಾ ಅಂತ ನೋಡ್ತಾನೆ. ಹಾಗೆ ಎಣಿಸ್ತಾ ಇದ್ದಾಗ ಬೆಳ್ಳಿ ನಾಣ್ಯದ ಬದಲು ಚಿನ್ನದ ನಾಣ್ಯ ಇರೋದು ಕಾಣುತ್ತೆ ಅವನಿಗೆ. ಎಣಿಸ್ತಾ ಇರುವಾಗ ಏನು ಕಾಣುತ್ತೆ ಅಂದರೆ ಬೆಳ್ಳಿ ನಾಣ್ಯದ ಬದಲು ಒಂದು ಚಿನ್ನದ ನಾಣ್ಯ ಅದಕ್ಕೆ ಸೇರ್ಕೊಂಡಿರುತ್ತೆ. ಹಾಗೆ ಹಿಂದಕ್ಕೆ ಅಂಗಡಿಗೆ ಹೋಗ್ತಾನೆ ಅವನು. ಯಾವ ಅಂಗಡೀಲಿ ಚೇಂಜ್ ಇಸ್ಕೊಬಂದಿದ್ನೋ ಅದೇ ಅಂಗಡಿಗೆ ಹೋಗ್ತಾನೆ. ಅಯ್ಯ, ನೀವು ನನಗೆ ಚಿಲ್ಲರೆ ಸರಿಯಾಗಿ ಕೊಡಲಿಲ್ಲ ಎಂದನು. ಅಂಗಡಿಯವನ ಹತ್ರ ಹೋಗಿ ನೀವು ನನಗೆ ಚಿಲ್ಲರೆ ಸರಿಯಾಗಿ ಕೊಡಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅಂಗಡಿಯವನು, ನೀನು ಏನಿದ್ದರೂ ಅಂಗಡಿಯ ಮುಂದೆಯೇ ಎಣಿಸಿ ನೋಡಿಕೊಳ್ಳಬೇಕಾಗಿತ್ತು. ನೀನು ಮನೆಯವರೆಗೂ ಹೋಗಿ ಈಗ ಚಿಲ್ಲರೆ ಸರಿಯಾಗಿ ಕೊಟ್ಟಿಲ್ಲವೆಂದರೆ ಅದಕ್ಕೆ ನಾನು ಜವಾಬ್ದಾರನಲ್ಲ ಎಂದನು. ಅದಕ್ಕೆ ಅಂಗಡಿಯವನು ಏನು ಹೇಳ್ತಾರೆ, ನೀನು ಇಲ್ಲೇ ನಾನು ಕೊಟ್ಟಾಗಲೇ ಚಿಲ್ಲರೆನ ಎಣಿಸ್ಬೇಕಿತ್ತು, ಮನೆಗೆ ಹೋಗಿ ನೀನು ಎಣಿಸಿರೋದು ತಪ್ಪಾಗುತ್ತೆ, ಹಾಗಾಗಿ ಅದಕ್ಕೆ ನಾನು ಅಲ್ಲಿ ಕಡಿಮೆ ಬಂದಿದ್ರೆ ಅದಕ್ಕೆ ನಾನು ಜವಾಬ್ದಾರನಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹುಡುಗ ಏನು ಹೇಳ್ತಾನೆ, ಅಯ್ಯ, ನೀವು ಹೇಳಿದ ರೀತಿಯಲ್ಲೇ ನಾನು ಹೇಳಿದರೆ ನಿಮಗೆ ನಷ್ಟವೇ ಹೊರತು ನನಗಲ್ಲ. ಅಂದರೆ ಆ ಹುಡುಗ ಏನಂತ ಹೇಳ್ತಾನೆ, ನೀವು ಹೇಳಿದ ರೀತಿಲಿ ನಾನು ಹೇಳಿದ್ರೆ ನಿಮಗೆ ನಷ್ಟ ಆಗುತ್ತೆ, ನಾನು ವಾಪಸ್ ಹೋದರೆ ನಿಮಗೆ ಲಾಸ್ ಆಗುತ್ತೆ, ನನಗೆ ಲಾಸ್ ಆಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ದಯವಿಟ್ಟು ನನ್ನ ಮಾತು ಸ್ವಲ್ಪ ಕೇಳಿರಿ ಎಂದನು. ಅದಕ್ಕೆ ದಯವಿಟ್ಟು ನೀವು ತಾಳ್ಮೆಯಿಂದ ನನ್ನ ಮಾತನ್ನ ಕೇಳಿ ಅಂತ ಹೇಳ್ತಾರೆ. ಅದಕ್ಕೆ ಅಂಗಡಿಯವ್ರು ಏನು ಹೇಳ್ತಾರೆ, ಏನದು ಬೇಗ ಹೇಳು, ನನಗೆ ಬೇರೆ ಗಿರಾಕಿಗಳಿವೆ, ನೀನು ಒಬ್ಬನೇ ಅಲ್ಲ ಇಲ್ಲಿ ಎಂದನು ಅಂಗಡಿಯ ಯಜಮಾನ. ಅಂಗಡಿಯವ್ರು ಏನು ಹೇಳ್ತಾರೆ, ಏನಂತ ಹೇಳಬೇಕು ಅಂತಿದೆಯೋ ಅದನ್ನ ಬೇಗ ಹೇಳು, ನನಗೆ ಬೇರೆ ಗಿರಾಕಿಗಳಿದೆ, ಅಂದರೆ ಬೇರೆ ಕಸ್ಟಮರ್ಸ್ ಇದ್ದಾರೆ, ನೀನು ಒಬ್ಬನೇ ಅಲ್ಲ ಇಲ್ಲಿರೋದು ಅಂತ ಹೇಳ್ತಾರೆ. ಅದಕ್ಕೆ ಹುಡುಗ ಏನು ಹೇಳ್ತಾನೆ, ಅಯ್ಯ, ನೀವು ನನಗೆ ಬೆಳ್ಳಿಯ ನಾಣ್ಯದ ಬದಲಾಗಿ ಚಿನ್ನದ ನಾಣ್ಯ ಕೊಟ್ಟಿರುತ್ತೀರಿ ಎಂದನು. ಏನು ಹೇಳ್ತಾನೆ ಆ ಹುಡುಗ, ನೀವು ಬೆಳ್ಳಿ ನಾಣ್ಯದ ಬದಲು ನನಗೆ ಚಿನ್ನದ ನಾಣ್ಯ ಕೊಟ್ಟಿದ್ದೀರಾ ಅಂತ ಹೇಳ್ತಾನೆ. ಅದಕ್ಕೆ ಅಂಗಡಿಯವನು ಇಂಥ ಪ್ರಾಮಾಣಿಕವಾದ ಹುಡುಗನ ಜೊತೆ ತಾಳ್ಮೆ ಇಲ್ಲದೆ ರೇಗಿಕೊಂಡೆನಲ್ಲ ಎಂದುಕೊಂಡು ಅಂಗಡಿಯವ್ರು ಏನ್ಕೋತಾನೆ, ಇಷ್ಟು ಪ್ರಾಮಾಣಿಕ ಅಂದರೆ ಬೆಳ್ಳಿಗಿಂತ ಚಿನ್ನಕ್ಕೆ ಬೆಲೆ ಜಾಸ್ತಿ, ಅಂಥದ್ರಲ್ಲಿ ಚಿನ್ನದ ನಾಣ್ಯವನ್ನು ಇಟ್ಕೊಳ್ದೆ ತಾನೇ ಇಟ್ಕೊಳ್ದೆ ತಂದು ನನಗೆ ವಾಪಸ್ ಕೊಡ್ತಿದ್ದಾನೆ, ಎಷ್ಟು ಪ್ರಾಮಾಣಿಕತೆ ಇದೆ ಅವನ ಹತ್ರ ಅಂತ ಹೇಳಿ ಇವನ್ ಜೊತೆ ನಾನು ಈ ಹುಡುಗನ ಜೊತೆ ತಾಳ್ಮೆ ಇಲ್ಲದೆ ರೇಗ್ಕೊಂಡಲ್ಲ ಅಂತ ಬೇಜಾರು ಮಾಡ್ಕೋತಾನೆ. ನಿನಗೆ ಏನು ಸಹಾಯ ಬೇಕಾದರೂ ಬಂದು ಕೇಳು, ಮಾಡಿಕೊಡುತ್ತೇನೆ ಎಂದನು. ಅದಕ್ಕೆ ಆ ಅಂಗಡಿ ಯಜಮಾನ ಏನು ಹೇಳ್ತಾರೆ, ನಿಂಗೆ ಏನೇ ಹೆಲ್ಪ್ ಬೇಕಾದರೂ ಕೇಳು, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಆ ಹುಡುಗನು, ಅಯ್ಯ, ನನ್ನ ಬಡತನದಿಂದ ಓದು ಬರಹ ಕಲಿಯಲು ಸಾಧ್ಯವಾಗಲಿಲ್ಲ, ದಯವಿಟ್ಟು ನನಗೆ ಓದು ಬರಹ ಕಲಿಯಲು ಸಹಾಯ ಮಾಡಿ ಎಂದನು. ಅದಕ್ಕೆ ಏನಂತ ಹೇಳ್ತಾನೆ ಹುಡುಗ, ನಾನು ತುಂಬ ಬಡವ, ಅದಕ್ಕೆ ನನಗೆ ಓದೋದಕ್ಕೆ ಬರೆಯೋದಕ್ಕೆ ಆಗಲಿಲ್ಲ, ಯಾಕೆಂದರೆ ನಾನು ಸ್ಕೂಲ್ಗೆ ಹೋಗೋಕ್ಕೆ ಆಗಲಿಲ್ಲ, ಹಾಗಾಗಿ ನನಗೆ ದಯವಿಟ್ಟು ಶಾಲೆಗೆ ಸೇರಿಸಿ ನನಗೆ ಓದು ಬರಹ ಕಲಿಯಲು ಸಹಾಯ ಮಾಡಿ ಅಂತ ಹೇಳ್ತಾನೆ. ಹುಡುಗನ ಗುಣಕ್ಕೆ ಮೆಚ್ಚಿದ ಅಂಗಡಿಯವನು ಹುಡುಗನನ್ನು ಶಾಲೆಗೆ ಸೇರಿಸಿ ಅವನು ಎಲ್ಲಿಯವರೆಗೆ ಓದುತ್ತಾನೋ ಅಲ್ಲಿಯವರೆಗೂ ಓದಿಸಿ ಮುಂದೆ ಅವನಿಗೆ ಒಳ್ಳೆಯ ಕೆಲಸವನ್ನು ಕೊಡಿಸಿಕೊಟ್ಟನು. ಆ ಹುಡುಗನ ಪ್ರಾಮಾಣಿಕತೆಯನ್ನು ನೋಡಿ ಆ ಅಂಗಡಿಯ ಯಜಮಾನ ಅವನ ಆಸೆಯಂತೆ ಸ್ಕೂಲ್ಗೆ ಸೇರಿಸಿ ಅವನು ಎಲ್ಲಿವರೆಗೆ ಓದೋದಕ್ಕೆ ಇಷ್ಟಪಡ್ತಾನೋ ಅಲ್ಲಿವರೆಗೂ ಸಹಾಯ ಮಾಡಿ ನಂತರ ಒಂದು ಒಳ್ಳೆ ಕೆಲಸ ಕೂಡ ಕೊಡಿಸ್ತಾರೆ. ಹಾಗಾಗಿ ಮಕ್ಕಳೇ, ನಾವು ಯಾವುದೇ ವಿಚಾರದಲ್ಲಾಗಲಿ ಪ್ರಾಮಾಣಿಕತೆಯಿಂದ ಇರಬೇಕು. ಪ್ರಾಮಾಣಿಕತೆಯಿಂದ ಇದ್ದರೆ ಅದು ನಮಗೆ ಒಳ್ಳೆಯದಾಗುತ್ತೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಕತೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ.